ಎಂಕುಲಿನಿ ಪಕ್ಷಿಕೆರೆ ಸಮೀಪದ ಕೆಂಬ್ರಾಲ್ ಬಾಲಿಕೆ ಒಂಜಿ ಗುತ್ತು ಮನತನದ ಬೊಕ್ಕ ದೈವಾರಾಧನೆ ನಿಯಮಡ್ಲ ಬರ್ಕೆ ಪನ್ಪುನ ಜಿಲ್ಲಾಗ ವಿಶೇಷವಾಯಿನ ಮಹತ್ವ ಉಂಡು. ಬಾರಿ ಹಿರಿಯಕ್ಲು ಮುತ್ತಯ್ಯ ಶೆಟ್ರಂದು ಇತ್ತನಂಚಿನ ಒಂಜಿ ಜಾಗೆ ನಂಗೆ ತೋಜುನು ಎದುರು ತುಲೆ ಬಾರಿ ವಿಶಾಲವಾಯಿನಂಚಿನ ಕಂಡ ಮತ್ತು ಇರೆಗ್ ಬಹುಶಃ ದುಂಬುದ ಲೆಕ್ಕೋಡು ಮೂಜಿ ಬುಲೆ ಆಪಿದನ ಕಂಡ ಅಂತ ಪನ್ಪಿದಿರು. ಮೂಜಿ ಬುಲೆ ಕಂಡ ಒಂಜಿ ವಿಶಾಲವಾಯಿನ ಕಂಡ ಒಂಜಿ ವಾಸ್ತುಗಳ ಒಂಜಿ ಯೋಗ್ಯವಾಯಿನಂಚಿನ ಜಾಗ ಒಂದು ಧರ್ಮ ದೆಯ್ಯುಲು ಇತ್ತನಂಚಿನ ಬೊಕ್ಕ ಗ್ರಾಮದ ದೆಯ್ಯದೊಟ್ಟಿಗೆ ಒಂಜಿ ಬಂಧ ಇತ್ತನಂಚಿನ ಒಂಜಿ ಗೌರವಾನ್ವಿತವಾಯಿನಂಚಿನ ಒಂಜಿ ಆ ಇಲ್ಲು ಇಲ್ಲು ಒಂಜಿ ಬಾರಿ ಪೊರ್ಲು ಒಂಜಿ ವಾಸ್ತುಬದ್ಧವಾದ ಒಂಜಿ ಯೋಗ್ಯತೆಡ್ ಬೊಕ್ಕ ಎದುರುಡ್ದು ಮುಗಸಲೆ ಬತ್ತದು ಒಂಜಿ ರೀತಿ ಬಾರಿ ವಿಶೇಷವಾದಿತ್ತನ. ಇನ್ನು ಉಲಾಯಿ ಒಂಜಿ ರಡ್ಡು ಇಂದೆತ್ತ ದೈವಲ್ನ ಚಾವಡಿ ಒಂಜಿ ಯೋಗ್ಯವಾಯಿನ ಅಂಚಿನ ಇಲ್ಲ ಆದಿತ್ತನ. ಕಾಲಕ್ರಮೇಣ ಒಂಜಿ ಚೂರು ಅವು ಅಜೀರ್ಣಾವಸ್ಥೆಗೆ ಬತ್ತದು ಇಲ್ಲಿ ಬೂರ್ಣ ಸ್ಥಿತಿಗೆ ಇತ್ತನ. ದುಂಬು ಈ ಇಲ್ಲು ಎಂಚ ಇತ್ತನಕ್ಕೆ ಎನ್ನಗ ಒಂದೊಂಜಿ ವಾಸ್ತುಗಳ ವಿರುದ್ಧವಾದಿತ್ತನ. ವಾ ಭಾಗೋಡು ಗುವೇಲು ಉಪ್ಪುಡು ಆ ಭಾಗೋಡು ಗುವೇಲು ಇಜ್ಜಂದೆ ಬೊಕ ಇರೆಗೊಂಜಿ ಅರಾರಿ ಬೂರ್ನೆತ್ತ ರೀತಿ ಇತ್ತನ. ಬಹುಶಃ ನೆಕ್ ಇನಿ ತುಳುನಾಡು ಅನೇಕ ರೀತಿಡ್ ಇಂಚಿನ ಸ್ಥಿತಿ ನಮ್ಮ ತೂಪ ಒಂಜಿ ನಮ್ಮ ವೃತ್ತಿ ನಿಮಿತ್ತವಾದ ಬೇತೆ ಬೇತೆ ಊರು ದೇಶೊಲೆ ಪೋಪ ಬೊಕ ಇಂಚ ಪೋದಾನಗ ನಂಗೆ ಇಲ್ಲಲು ಉಂತೆರೆ ಜನ ಉಪ್ಪುಜಿ. ಈ ಇಲ್ಲಲು ಒಂಜಿ ವಿಮಲಕ್ಕ ಪನ್ಪುನಂಚಿನ ಒಂಜಿ ಬಾರಿ ಬಿಡಿ ತೂವೊಂದು ದೈವ ಭಕ್ತಿ ಅದು ಮುಲ್ಪದ ನಡವರಿ ನಡಪ ಒಂದು ಮಾತೆರ್ಡಿತ್ತನ ಒಡನಾಟತ್ತನಂಚಿನ ವಿಮಲಕ್ಕ ಪನ್ಪುನಾರು ಒಂಜಿ ಇತ್ತೇರು ಲಾಸ್ಟ್ ಕಟ್ಟ ಕಡೆಯ ಇಲ್ಲಲ್ತನಾರು ಆರು ಒಂಜಿ ಸಹಜ ಮರಣವಾದ ಆರಿನ ಕಾಲ ನಂತರದ ಬುಕ್ಕ ಜೋಕುಲು ಮತ್ತೆ ಬೇತೆ ಇತ್ತ. ಆಂಡ ಮುತ್ತಯ್ಯ ಶೆಟ್ರು ಈ ಇಲ್ಲುನು ಒಂಜಿ ಬಾರಿ ದೂರದೃಷ್ಟಿತ್ವ ಇತ್ತದು. ಒಂಜಿ ಕುಟುಂಬದ ಒಂಜಿ ಗೌರವವನ್ನು ಒರಿಪೆರೆ ಬೋಡಾದ ಈತ್ ಪೊರ್ಲುದ ಇಲ್ಲನ್ನು ಕಟ್ಟದಿರು. ಮಲ್ಲ ಭೂಮಿ ಮೂಜಿ ಬುಲಾಪನ ಕೃಷಿಕುಲು ಬೊಕ ಎಡ್ಡೆ ಫಲವತ್ತದ ಮರ ಮಟ್ಟುಲು ಕಂಗು ಅಲ ಫಲ ಪೂರ ಇತ್ತನಂಚಿನ ಒಂಜಿ ವಿಷಯ. ಆಂಡ ನಂತರದ ಇತ್ತೆದ ಈ ಪ್ರಸ್ತುತ ತಲೆಮಾರು ಇಂಚಿನ ಗೊತ್ತು ಎಂಕಲ್ನ ದುಂಬುದ ರೀತಿಡೇ ಆ ಆಯೋಗು ಸರಿಯಾದ ಇತ್ತೆದ ನೆಕ್ ಒಂದು ನಂಚಿನ ರೀತಿದ ಒಂಜಿ ಇಲ್ಲು ಮನ್ಪೊಡು. ಇಲ್ಲದು ಮಾತ್ರ ಬರೀ ಒಂಜಿ ರೀತಿದ ಪೊರ್ಲು ಮಾತ್ರ ಐಟ್ ಒಂಜಿ ಪದ್ರಾಡ ಸಂಕ್ರಮಣ ಗ್ರಾಮ ಸಂಬಂಧಿ ನ್ಯಾಯ ಕೊರ್ಪುನ ಮಾತ ಇಪ್ಪಿದನು. ಅವೇ ಒಂಜಿ ರೀತಿ ಇತ್ತೆ ಹೊಸ ರೂಪೊಡು ಆ ಒಂಜಿ ಪರ ಇಲ್ಲಿಗೆ ಹೊಸ ಸ್ಪರ್ಶೋಡು ಒಂಜಿ ಇಲ್ಲನ್ನು ಕಟ್ಟದು ನೀನಿ. ಇಂಚಿನ ಇಲ್ಲನ್ನು ಕಟ್ಟನಾಗ ಎಂಕಲ್ ಒಂಜಿ ವಿಶೇಷ ಚಾಲೆಂಜ್ ಉಂಡು. ದಾಯ ಗೊತ್ತುಂಡೆ ಒಂಜಿನೇದಾದ ಪ್ರತ್ಯಕ್ಷ ದರ್ಶಿಲೆಡ ಬೊಕ್ಕ ಅಲ್ಪದ ಅನುಭವಿನಕ್ಲದ ಅನುಭವನು ಕೇರ್ನ ಮುಖಾಂತರ ದೈವಾರಾಧನೆಯನ್ನು ಒರಿಪುನ ಪ್ರಯತ್ನ ಮನ್ಪುವ. ಜ್ಯೋತಿಷ್ಯಜ್ಜಿ ಬೊಕ್ಕ ಇರೆಗ್ ಬೇತೆ ಬೇತೆ ನಮೂನೆದ ಪರಿಹಾರ ಪ್ರಾಯಶ್ಚಿತ ಇಂಚಿನ ಖರ್ಚಿಜ್ಜಿ ಬೊಕ್ಕ ಒಟ್ಟು ಎಂಕ್ ಏತು ನಂಗೆ ಇಂಚಿತ್ತನ ಒಂಜಿ ಅನಗತ್ಯ ಖರ್ಚುಲು ಉಂಡು ಒಂದಿರ್ದು ಪಿದಾಯಿ ಬರ್ತದೆ. ನೇರ ನಮ್ಮ ಏತ ತಲೆಮಾರದಕ್ಲು ಅಕಲ ಎಂಚ ಇತ್ತನು ನನ ಎಂಚಾವಡು ವಾವ ದೈವಲುಲ್ಲ ಎಂಚಪ್ಪೊಡು ಉನೇನು ಕೇರ್ನುತ ಮುಖಾಂತರ ನಮ್ಮ ಒಂಜಿ ಹೊಸ ರೀತಿ ಇನ್ನು ಅನೇಕ ಜಾಗೆಡ್ ಇಂಚಿನ ಎಂಕುಲು ಇಲ್ಲೇನು ಮಾತ ಮಂತೊಂದು ಬತ್ತ ಮೂಲು ಓಲ್ಲ ಇರೆಗ್ ಜ್ಯೋತಿಷ್ಯ ಅನಗತ್ಯ ಇರೆಗ್ ಬೇತೆ ಬೇತೆ ಊರು ಪೋದು ಪ್ರಾಯಶ್ಚಿತ ಮನ್ಪುನು ಬೊಕ್ಕ ಇರೆಗ್ ಬೇತೆ ಬೇತೆ ಹೋಮ ಗಿಮ ದಾಲ ಒಂಜಿ ಬಾರಿ ಶೋಕದ ಒಂಜಿ ಘನೋಮ ದೀದ್ ಒಂಜಿ ಮನ್ಪುನ ಮೂಲು ಓಲ್ಲ ಜ್ಯೋತಿಷ್ಯ ಬೇತೆ ಬೇತೆ ಚರ್ಚೆನೇ ಇಜ್ಜಿ. ತುಳಸಿ ಕಟ್ಟೆಲ್ಲ ಒಂಜಿ ಬಾರಿ ಶೋಕುಡು ಎಂಕುಲು ಒಂಜಿ ಶಿಲಮಯವಾದ ಒಂಜಿ ಆಯ ಬತ್ತ ಬದ್ ಮಂತ ಆಂಡ ಮೂಲ ಬತ್ತದ ತೂನಗ ಬಾರಿ ವಿಶೇಷ ಎಂಚಿನ ತನಕ ಎನ್ನಾಗ ಮೂಲ್ತ ಈ ಭಾಗೋಡು ಒಂಜಿ ತದ್ವಿರುದ್ಧ ಭಾಗೋಡು ನಮ್ಮ ವಾಸ್ತುಡು ಇದಾದ ಪನ್ಪೇರು ಎನ್ನಾಗ ಬಲತ ಮೀತ ಪೇರು ಎಡತ ಮೀತ ನೀರು ಎಂದು ಪನ್ಪೇರು. ಆತ ಆತ ದುಂಬುದಾಕ್ಲ ಇನ್ನೊಂಜಿ ನಿಯಮಬದ್ಧವಾದ ದೀತೇರು. ಮೂಲ ಬತ್ತ ತೂನಾಗ ಗುವೆಲ್ ಆಮೆ ಇಟ್ಟಿತ್ತಂದ್ರೆ ಇರೇಗ ತದ್ವಿರುದ್ಧವಾಯಿನಂಚಿನ ಆಗ್ನೇಯ ದಿಕ್ಕು ಈಶಾನ್ಯ ದಿಕ್ಕಡು ಉಪ್ಪೊಡಿತ್ತನ ಇನ್ನು ಮಾತು ಎಂಕುಲು ಪರಿವರ್ತನೆ ಮಂತ್ ಒಂದೇಕ ಪ್ರಶ್ನೆ ಚಿಂತನೆದ ಅಗತ್ಯ ಅಜ್ಜಿ ಬತ್ತು ತೂನಗನೇ ಒಂಜಿ ಸ್ವಾಭಾವಿಕವಾಯಿನಂಚಿನ ವಿಚಾರಧಾರೆ ನಂಗೆ ಅರ್ಥ ಒಂದು ಪೊಪ್ಪ ಆ ಪ್ರಕಾರ ಆ ಗುವೆಲ್ ನಿಗಿತ್ತದು. ಈ ಭಾಗೋಡು ಈಶಾನ್ಯ ಭಾಗೋಡು ಗುವೆಲ್ ಒಂಜಿ ಶಿಲಾಮಯವಾಯಿನಂಚಿನ ಒಂಜಿ ತುಳಸಿಕಟ್ಟೆ ಬೊಕ ಬೇತೆ ಬೇತೆ ದೈವ ಪ್ರಿಯವಾಯಿನಂಚಿನ ಪೂಕುಲು ದೈವ ಪ್ರಿಯವಾಯಿನಂಚಿನ ಮರಕುಲು ಇನ್ನೇನು ಮಾತ ಮನ್ಪುಣಿತ ಮುಖಾಂತರ ಒಂಜಿ ನಿಜವಾಯಿನೊಂಜಿ ಬರ್ಕೆದ ಇಲ್ಲದ ಆ ಮಹತ್ವ ಹಿರಿಯಕಲ ಮಂತನಂಚಿನ ರೀತಿನ ಒರಿಪುನಂಚಿನ ಒಂಜಿ ಪ್ರಯತ್ನನು ಹೆಂಗೆ ಮಂತಿರ್ಬೇಕು. ಐಕ್ ಬೋಡಾಪನ ಆ ಕುಟುಂಬಲ ಒಂಜಿ ಭಾರಿ ರೀತಿಡ್ ಮಾತ ರೀತಿಡ್ ನಂಗೆ ಹೊಂದಾಣಿಕೆ ಆಯಿರು. ದಯಪಂಡ ಅಕ್ಲ ಆಸೆ ಇಂಚನೆ ಇತ್ತಂದ್ರೆ ಎಂಕುಲು ಮಾತ ಪರವೂರುಡುಲ್ಲ ಒಂಜಿ ಮಾತ ಉಲ್ಲ ಎಂಕುಲಿಗೆ ಒಟ್ಟು ಆ ದುಂಬುದ ನಿಯಮ ಮುಲ್ಪ ಒರಿಯೋಡು ಪನ್ಪುನಂಚಿನ ನಿಯಮದ ಪ್ರಕಾರ ಒಂದಿನ ಮಾತ ಒಂಜಿ ರೀತಿಡ್ ಎಂಕುಲು ಏನು ಮಂತದ. ಇನಿ ಒಂಜಿ ಕುಟುಂಬದ ಇಲ್ಲಲ್ ದಾದ ಬೋಡು, ಭಸ್ಮದ ಕರ ಬೋಡು, ಗಂಧ ಸರಿಪುನ ಕಲ್ಲು ಬೋಡು, ಬೊಕ್ಕ ಇರೆಗ್ ನಂಕ್ ಇರೆಗ್ ಬೇತೆ ಬೇತೆ ಕಾಂಟ್ಯ ಕುರುವೆಲು ಬೋಡು, ಮಣ್ಣದ ಪಾತ್ರಗಳು ಬೋಡು, ತಿಪ್ಪಿದ ಕೈಲು ಬೋಡು, ತಿಪ್ಪಿದ ಕೈಲು ಬೋಡು, ಒಲಿತ ಪಜೆ, ಬೊಕ್ಕ ಇರೆ ಮುಟ್ಟತ್ತಿ ಪೆರದನೆ ಅದನ್ನು ಇರೆಗ್ ಐಕ್ ಬೇತೆ ಬೇತೆ ಮಂದ ತೋಪುಲು ಕೈಲು ಅದನ್ನು ಇರೆಗ್ ಅಲ್ಯೂಮಿನಿಯಂ ಪಾತ್ರಗಳು ಸ್ಟೀಲ್ದ ಐಕ್ ಒಟ್ಟು ಐಕ್ ಉಪಯೋಗ ಆಪುನಂಚಿನ ಪ್ರಾಕೃತಿಕ ವಸ್ತುಲೇನು ಪೂರ ಮೂಲು ಮನ್ಪುಣಿತ ಮುಖಾಂತರ ಈ ಒಂಜಿ ಸ್ವಲ್ಪ ಒಂಜಿ ಆ ನೇನು ಒರಿಪುನ ಪ್ರಯತ್ನ ಮಂತದಂಡೆ. ಮೂಲು ಒಂಜಿ ಏತು ಸಮೃದ್ಧ ಭೂಮಿ ಇಂದ್ ಕೇಂಡ 12 ಫೀಟುಡೇ ಮುಲ್ಪ ಬರ್ಸ ಬರಿಯರ್ ದುಂಬು ಆತ ನೀರು. ಈ ಬಹುಶಃ ಮೂಲು ಮಾತ ಒಂಜಿ 12 17 ಫೀಟುಡು ನೀರು ಒಂಜಿ ಸಮೃದ್ಧ ಭೂಮಿ ವರ್ಷ ಅಂಚಿನ ಬೊಕ ಫಲವತ್ತತೆದ ಮಣ್ಣು ಅವನು ಮಾತ ಇತ್ತನು. ತುಳಸಿ ಕಟ್ಟೆದ ಮಧ್ಯೋಡೆ ಒಂಜಿ ಅರ್ತಿದ ಮರ ಕೊಡ್ತಿರ್ತದೆ ಬಾರಿ ಮಲ್ಲ. ಒಂದೇನು ಮನ್ಪುನಗಲ ಜನಕುಲೇ ಬಾರಿ ಭಯತ್ತನಿಗಿತ್ತು ಪ್ರಶ್ನೆ ಮನ್ಪೋಡು. ಆಂಡ ಇಂಚಿತ್ತನ ಒಂಜಿ ನೇನ್ಲ ಎಂಕುಲು ಚಾಲೆಂಜ್ ಆದ್ ಜ್ಯೋತಿಷ್ಯ ಇಜ್ಜಂದೆ ಕುಬಲು ಬೂರ್ದು ಉಲೈ ಪೊಗ್ಗಿರದ್ಯನ್ನ ಜಾಗ ಇಡ್ಲ ಜ್ಯೋತಿಷ್ಯ ಬುರ್ಚಿ ಜ್ಯೋತಿಷ್ಯ ಇಜ್ಜಂದೆ ಎಂಕುಲು ಮನ್ಪೋಡು ಪಂಡದ ಎಂಕುಲು ಮಂತ ದೇವರ ದಯಟು ಈ ಗ್ರಾಮ ದೈವಲ ಈ ದೈವಲ್ಲ ಎಂಕುಲಿಗೆ ಐಕ್ ಫಲ ಕೊರಿಯರ್. ಇನಿ ಅನೇಕ ಜಾಗೆಲಿಡ್ ಇಂಚಿತ್ತನ ಅನಗತ್ಯ ಖರ್ಚು ಸಾಧಾರಣ ಒಂಜಿ ಏತೋ ಒಂಜಿ 6-7 ಲಕ್ಷ ರೂಪಾಯಿ ಖರ್ಚು ಪಾಡ್ಬೇರು. ದಯಪಂಡ ಒಂಜಿ ದಿನ ಇರು ಜ್ಯೋತಿಷ್ಯ ತುಯರ್ನಾಂಡ ಈ ತುದ್ದದ ಪರಿಹಾರದ ಪಟ್ಟಿ ಕೊರ್ಪೇರು. ಆ ಪರಿಹಾರದ ಪಟ್ಟಿ ಇರ್ತನಾಗ ಒಂಜಿ ನಾಲೈದು ನಮೂನೆದ ಹೋಮ, ನಾಲೈದು ನಮೂನೆ ಅಘೋರ ಹೋಮ, ಪ್ರೇತೋಚ್ಚಾಟನೆ ಅಂಚಿನ ವಾ ಕರ್ಮಾಂಗಲ ಇಜ್ಜಂದೆ ಒಂಜಿ 40-50 ಸಾವಿರ ರೂಪಾಯಿಗೆ ದೇವರನ ಬೇಲೆಲ್ಲ ಎಲ್ಲೋಕೆಲ್ಲ ಒಂಜಿ ಮಾತಲ್ಲ ಆಪುನಂಚಿನ ಪರಿಸ್ಥಿತಿ ಆತನ. ಎಂಕುಲು ಜನಕುಲೇಟಲ್ಲ ಪನ್ಪುನಿಂಚ ಗೊತ್ತುಂಡೆ ಇಂಚಿನಕ್ಕೆ ಮಾತ ಭಯಗ್ರಸ್ತಿರಾವಡ್ಚಿ ಭಯಗ್ರಸ್ತಿರಾವಡ್ಚಿ. ದಯಪಂಡ ನಮ್ಮ ನಮ್ಮ ದೈವಲು ನಂಗೆ ಒಂಜಿ ಎಡ್ಡೆ ಪ್ರಾರ್ಥನೆ ಮಂತನಾಂಡ ವಾ ಒಂಜಿ ಜಾಗೆಡ್ಲ ಸಮೃದ್ಧಿ ಆದೆಪ್ಪೊಲಿ ವಾ ದೋಷಲ ನಿವಾರಣೆ ಆಯರ ಅವಕಾಶ ಉಂಡು ಅವಕಾಶ ಉಂಡು. ದಯಪಂಡ ಮೂಲು ಬೋಡಾಯಿನ ಇಂಚಿನ ಪಂಡ ಒಂಜಿ ಬಲವಾಯಿನ ನಂಬಿಕೆಲು ಯಾನಿಗೆ ಇಂಚಿತ್ತಿನ ತಾರಿಲೇನು ಮಾತ ಇತ್ತಿನ ಕಡ್ಪೊಚ್ಚಿ ಮಾತೆಲ್ಲ ನಮ್ಮ ಎಡೆಡ್ಡೆ ತಾರಿನ ಕರ್ತ ಎಡೆಡ್ಡೆ ಜಾತಿವಾರ ಮರಕುಲಿನ ಕರ್ತ ಐಕ ಕುಡೊಂಜಿ ಎಲ್ಲೆ ದೈದೀಪುನ ಬೇಲೆನೆ ನಮ್ಮ ಮಂತು ಜೈನಿ ಅನೇಕ ಜಾಗೆಲಿಡು ಪಾರ್ತ ಹೊರ ಕರ್ತದ ಮುಗಿನ ಮುಗಿಂಡು ಮುಲ್ಪ ಒಂಜಿ ಇತ್ತಿನೊಂಜಿ ಪರ ಎಡ್ಡೆ ಕುಕ್ಕುದ ಮರ ಅಂತ ಸಮೇತ ಎಂಕುಲು ದೀವಂತ ಬರಿಯ ಒಂಜಿ ಬನ್ನೋದ ತನ್ನ ಪೊರ್ಲುದ ತನ್ನ ಇಲ್ಲನ್ನು ಮಾತ್ರ ಕಟ್ಟದನೆತ್ತೆ. ಆ ಇಲ್ಲದೊಟ್ಟಿಗೆ ಒಂಜಿ ಸಾಂಪ್ರದಾಯ ಒಂಜಿ ಆತ ಕೆಲವೊಂಜಿ ವಿಚಾರಧಾರೆಲು ಒಂದಿನ ಮಾತ ಕಟ್ಟುನಿತ ಮುಖಾಂತರ ಇನ್ನು ನಮ್ಮ ಆತ ಶೋ ಕಟ್ಟದ ನೆಕ್ ಪೂರ ಬೊಕ ಪೂರೇಕಲ ನೆಕ್ ಮಾತ ಇನಿ ಮಾತ ಮರತ್ತನೆ ಇನಿ ಬರ ನಮ್ಮ ಇನಿ ಓಲ್ಲ ನೇನು ಒಂದು ರಾಜಮಂತ್ರಿ ಪೂರ ಇನಿ ಮರತ್ತನೆ ಇನಿ ಒಂದೇನು ಮಾತ ಪಾರ್ದಂಡು ಪರ ಗುತ್ತುದ ಆಯೋಡು ಹೊಸ ಸ್ಪರ್ಶದೊಟ್ಟಿಗೆ ಇತ್ತೆದ ಜನ್ರೇಷನ್ಗೆ ಬೋಡಾಪುನ ರೀತಿದ ಮಾತ ವ್ಯವಸ್ಥೆದೊಟ್ಟಿಗೆ ಅವೇ ಆಯ ಒಂದೇನು ಮಲ್ಲೆಲ್ಲ ಕಟ್ಟದೋಲಿ ಬಟ್ ಅಕ್ಲೆಗೆ ಬಟ್ ಆ ಆಯ ಒಂಜಿ ಅವೇ ರೀತಿ ಬೋರ್ಡು ಪನ್ಪುನ ರೀತಿಡ್ ಆ ಸ್ಪರ್ಶನು ನಮ್ಮ ಇನಿ ಕೊರ್ತುಂಡು. ಬೇತೆ ಬೇತೆ ನಮೂನೆದ ಮಾಯಾಪುನ ಪೂಕುಲೇನು ಮಾತನಾಡ್ತಾ ಬಹುಶಃ ಒಂದು ಮರಂದ ಬರ್ಸೋಗು ಮಾತಂಚೂರು ಹಾಲಾತಂಡು ಒಂದಿಟ್ಟು ಬೇವು ಸೊಪ್ಪುಂಡು ಬೇವು ಸೊಪ್ಪುಂಡು ಬೇತೆ ಬೇತೆ ನಮೂನೆದ ದಾಸನ್ಲುಲ್ಲ ಶಂಖ ಪುಷ್ಪ ಉಂಡು ಗೌರಿ ಪುಷ್ಪ ಉಂಡು ಸದಾ ಪುಷ್ಪ ಉಂಡು ಕೌಲಿಗೆ ಉಂಡು. ಯುನೆಸ್ಕೋ ವರದಿ ಪ್ರಕಾರ ಒಂಜಿ ಗುತ್ತು ಸಂಸ್ಕೃತಿ, ನಾಡ ಸಂಸ್ಕೃತಿ, ಕಾಡ ಸಂಸ್ಕೃತಿ, ತುಳುನಾಡ್ದ ಅನೇಕ ಸಂಸ್ಕೃತಿಲು ನಾನೊಂಜಿ 5 ವರ್ಷ ನಾಶ ಅಪ್ಪ ಅಂದ್ ಐಕ್ ಪೂರ್ವ ಸೂಚನೆ ಎಲ್ಲ ಉಂಡು ನಂಗೆ ಅನೇಕ ದಿಕ್ಕಡ ಅವು ತೀರ್ನೆ ತಿಕ್ಕುಜಿ ನಂಗೆ ಇನಿ ಕಂಡೋಗು ಎಡೆಡ್ಡೆ ಕಂಬಳಗ ಮಣ್ಣು ಪಾಡ್ಯ ಮಾತೆರ್ಲ ಇನಿ ದಾದ ಮಂತಿರ್ಕೆ ಎನ್ನಾಗ ಇನಿ ಎಡೆಡ್ಡೆ ಗುತ್ತದ ಇಲ್ಲನ್ನು JCB ಬಾರ್ದು ಗರ್ತದು JCB ಬಾರ್ದು ಗರ್ತದು ಇನಿ ಇನ್ನು ಮಂತೀರು ಈ ಪೊಸತ್ತು ನಮ್ಮನೆದ ಕಟ್ಟುತ್ತೀರು. ಅಂಡ ಮುಕುಲೇರ್ಗ್ ಒಂಜಿ ಮನಸ್ಸು ಎಂಜಿನ ಪಂಡ ಎಂಕ್ಲೆಗ್ ಎಂಚಾಂಡಲ ಇಲ್ಲನ ಒಂಜಿ ದುಂಬುದ ರೀತಿದೆ ಹೊಸ ಸ್ಪರ್ಶೋಡು ಮನ್ಪೋಡು ಅಕ್ಲು ಒಂಜಿ ಆ ಉಮೇದು ಬತ್ತನತೆ ಅವು ಖುಷಿ. ಇನಿ ಅನೇಕ ಇನಿ ಕಂಬಳದ ಕಂಡೋಲುಪ್ಪು, ಬಾರೆಪಾಡ್ನ ಕಂಡೋಲುಪ್ಪು, ಅದನ್ನು ಇರಿಗೆ ನಮ್ಮ ಒಲಸರದ ಕಂಡೋಲುಪ್ಪು, ದೊಂಪದ ಬಲಿ ಆಪನ ಕಂಡಪ್ಪು, ಪೂಕರದ ಕಂಡಪ್ಪು ಪೂರ ಮಣ್ಣು ಪಾರ್ದಲ ಐನು ಇನಿ ಕೃಷಿ ಮನ್ಪಂದೆಲ್ಲ ಐನು ಮಣ್ಣು ಪಾರ್ದು ಐನು ಅರಾರಿ ಪಾರ್ದು ಮಂದಿರು ನೆನಪುದಿಲೆ ತುಳುನಾಡು ಏಪ ಈತ ಕಂಬಳಲು ನಮ್ಮ ಸಾಗೋಲಿ ಮನ್ಪಂದೆ ಅರಾರಿ ಬೂರಿಯನ ಐನ ಮೂಜೆ ವರ್ಷೋಡು ಇಲ್ಲುಲು ಅರಾರಿ ಬೂರ್ನ ಇತಿಹಾಸ ಉಂಡು. ಒಂಜಿ ಗುತ್ತುದ ಇಲ್ಲಂದು ಪಂಡಂಡ ಐಕ್ ಅನೇಕ ನಮೂನೆದ ಜವಾಬ್ದಾರಿಲುಲ್ಲ. ಬಹುಶಃ ಐರ್ದ ಬುಕ್ಕದ ಈ ಮಂಡಲ ಪಂಚಾಯತ್, ಜಿಲ್ಲಾ ಪಂಚಾಯತ್ ಈ ವ್ಯವಸ್ಥೆದ ಪ್ರಕಾರನೇ ಆ ಕಾಲೋಡು ಈ ಬೂಡು ಗುತ್ತು ಆತನ ಇಂಚಿನ ಮಾತ ಬೇತೆ ಬೇತೆ ದೇವಸ್ಥೆಲು ಬೊಕ್ಕ ಪರಾಡಿ ಮಾಗಂದಾಡಿ ಇಂಚಿನ ಮಾತ ಒಂಜಿ ಪುದರ್ಲಿತ್ತ. ಬಹುಶಃ ಇಂಚಿನ ಮಾತ ಇತ್ತ ಬಂಡಾರದೆಲ್ಲಗೆ ಬಂಡಾರದೆಲ್ಲ ಜವಾಬ್ದಾರಿ, ದೇವಸ್ಥಾಗು ದೇವಸ್ಥಾನದ ಜವಾಬ್ದಾರಿ, ಬರ್ಕೆದಲ್ಲಗೆ ಬರ್ಕೆದ ಜವಾಬ್ದಾರಿ, ಬೂಡುಗು ಬೂಡುದ ಜವಾಬ್ದಾರಿ, ಮಾತೇಕಲ ಒಂಜೊಂಜಿ ಜವಾಬ್ದಾರಿ ಇತ್ತ. ಐನೇನು ಅಂಕಲ್ ಪಂತನ ಆ ಜವಾಬ್ದಾರಿ ಇತ್ತನೇಡ್ದಾದೆ ಒಂಜಿ ಕೃಷಿ ಸಂಸ್ಕೃತಿ ಇಂಚಿನ ಇಲ್ಲಾಲ್ ದೂರಿತಂದ್ರೆ, ಒಂಜಿ ನಾಡ ಸಂಸ್ಕೃತಿ ಇಂಚಿನ ಇಲ್ಲಾಲ್ ದೂರಿತಂದ್ರೆ, ಕಾಡ ಸಂಸ್ಕೃತಿ ಇಂಚಿನ ದೂರಿತಂದ್ರೆ ಒಂದೇನೇ ಯುನೆಸ್ಕೋ ವರದಿ ಮಂತದ ಎಚ್ಚರಿಕೆ ಕೊರ್ತುನು ನನ್ನ 50 ವರ್ಷೋಡವು ಇನಿ ಮಾಯಾಪುನು ಆತನ ಇನಿ ಆ ಒಂಜಿ ತುಳು ಸಂಸ್ಕೃತಿ ದೈವಾರ ಒಂಜಿ ಸಂಸ್ಕೃತಿ ನಾಶ ಅಪ್ಪ ಬಹುಶಃ ಈ ಕುಟುಂಬದಗಳಿಗೆ ಈ ರೀತಿಯಾದ ಒಂಜಿ ಪೊರ್ಲು ಮನ್ಪೊಡು ಪನ್ಪುನಂಚಿನ ಒಂಜಿ ಇರಾದೆ ಬತ್ತನವೇ ಒಂಜಿ ಬಾರಿ ಖುಷಿ. ಇಂಚಿನ ಇಲ್ಲು ನ್ಯಾಯ ಕೊರ್ಪೇದ, ಇಂಚಿನ ಇಲ್ಲು ನಿನ್ನ ರೂಪನೆ ತಿಕೊಂದುಜ್ಜಿ. ಇನಿನೇನು ನಮ್ಮ ಇನಿ JCP ಪಾಡ್ದ ನಾಶವಂತದ ರೂಪನ ಬದಲ್ತೇರಿ. ಇನ್ನು ಯುನೆಸ್ಕೋ ವರದಿದ ನಿಕ್ ಫಲಶ್ರುತಿ ಆವಡ್ದಂಡ ಇಂಚಿನ ಇಲ್ಲುಲು ಉರಿಯೋಡು, ಕಂಡೋಲು ಸಾಗೋಲಿ ಆವಡು, ಮೂಲು ನಡವರಿ ನಡಪೋಡು, ನ್ಯಾಯ ತಿಕ್ಕೋಡು, ಬೊಕ್ಕ ದೈವ ಭಕ್ತಿ ಇರ್ಬೋಡು. ಐಟ್ ಬರಿಯ ಇಲ್ಲಂದು ಕಟ್ಟಿಪೇಟಿಗೆ ಒಂಜಿ ಪೊರ್ಲು ಕಟ್ಟಣ ಯಾರಂದು ಐನ ಉಲಾಯಿ ಎಡ್ಡೆ ಶ್ರೀಮಂತ ಹೃದಯದಕ್ಲು ಬೋಡು, ಎಡ್ಡೆ ದೈವ ಭಕ್ತಿ ಇರ್ಬೋಡು, ಜನಕುಲೇನು ಪ್ರೀತಿ ಮನ್ಪೋಡು, ಜನಕುಲ ವೈಷಮ್ಯ ಜಂದೆ ಪೋಡು, ಜನಕುಲೇನು ಒಂಜಿ ಒಂಜಿ ಒಲಗೊಲ್ಲುವಿಕೆದ ಒಟ್ಟಿಗೆ ಒಂಜಿ ಪತೊಟ್ಟು ಪತೊಂದು ಪೋಡು. ಬಾರಿ ಒಂಜಿ ಬೇಜಾರಾಪುನ ಇಂಚಿನ ಪಂಡ ಅನೇಕ ಇರೆಗೆ ಸುತ್ತು ಮದಲ್ದ ಇಲ್ಲುಲು, ಮುಗಸಲಿದ ಇಲ್ಲುಲು, ಮೊರಂಟದ ಮೊರಂಡ ನಂಚಿನ ಇಲ್ಲುಲು, ಅದನ್ನ ಈ ಒಟ್ಟು ಇತ್ತದ ದುಂಬುದ ಒಂಜಿ ಆ ಶೈಲಿ ಐನ ಉಲಾಯಿ ಮುಚ್ಚಿಗೆದ ಫಲ ಇತ್ತದ ಏತ ತಂಪೊಪ್ಪೆದನು, ಐನ ಉಲಾಯಿ ಬಾಜಿರದ ಕಂಬೋಲು, ಐನ ಪಡಿಪ್ಪಿರೆ ಪೊಗ್ಗುನ ಜಾಗ ಮಾತ ಇತ್ತನ ಒಂಜಿ ಐಕ್ ರೂಪನೇ ಒಂಜಿ ಬೇತೆ. ಒಂದೆಲ್ಲ ತೀರ್ನಾಥ ಪ್ರಯತ್ನ ಮಂತ ಐಕ್ ತಿಕ್ತಂಚಿನ ಬರಿತಾ ಒಂಜೊಂಜಿ ಮೂಲೆ ಓಡ್ಲ ಆನಿದ ಪ್ರಾಚೀನ ಕಾಲದ ಒಂಜಿ ಶೈಲಿಡೆ ಎಂಕುಲ ಐನ್ ಕೊನಪುನ ಪ್ರಯತ್ನವನ್ನು ಮಂತದ. ಮಹಾತೆರ್ಲ ಒಂಜಿ ಜಾಗೃತಿ ರಾವಡು, ಹೊಸ ತಲೆಮಾರುಗು ನನದ ತಲೆಮಾರುಗು ಇಂಚಿನ ವಿಚಾರವನ್ನು ತೆರಿಪವನಿತ ಮುಖಾಂತರ ಒಂಜಿ ಇಂಚಿನ ಬರ್ಕೆದ ಇಲ್ಲುಲು ಗುತ್ತುದ ಇಲ್ಲುಲು ಮತ್ತು ಜೀವಂತವಾದ ಉರಿಯೋಡು, ಐನೌಲೈ ಅಂಚನೆ ಬೋಡು. ವರ್ಷೋಡು ಒಂಜಿ ರಡ್ಡ್ ಒಂಜಿ ಪ್ರತಿ ಕುಟುಂಬಲ ಪ್ರತಿ ಒಂಜಿ ಒಂಜಿ ತಿಂಗಳು ಆ ಇಲ್ಲಲು ಉಂತುದು ಪೋಯಿರ್ನಲ್ಲ ಆ ಸಂಸ್ಕೃತಿನ ಒರಿಪೋಲಿ. ಇನಿ ತುಳುನಾಡು ಒರಿಪುನತ ವಿಷಯ ಆವಡು, ಇಂಚಿನ ಗುತ್ತುದ ಇಲ್ಲಲು ಒರಿಪುನೆತ ಆವಡು ಜನಕುಲ ಚರ್ಚೆನೆ ಆವೊಂದುಜ್ಜಿ. ಇನ್ನಿತ ಚರ್ಚೆನೆ ಒಟ್ಟು ಜಾತಿ ಧರ್ಮ ದ್ವೇಷ ಭಾಷೆ ಒಂದೆತ್ತ ವಿಷಯ ವೈಷ್ಯಮೇಡ್ಲ ದೇವಸ್ಥಾನ ಬೋಡಂದಾಂಡಲ ಇನಿ ಮಾತ ರೀತಿಲ್ಲ ಒಂಜಿ ಸ್ವಾರ್ಥಗು ಒಂಜಿ ಬಲಿಯಾವೊಂದು. ಬಹುಶಃ ಯಾನ್ ಕೇನು ಈತೆ ಆಯ್ನಾತ್ ಜನಕುಲ್ನ ಚಿಂತನ ಶೈಲಿನ ಈ ರೀತಿಗೆ ತಿರ್ಗದಾನಾಗ ಸಮಾಜ ಪ್ರಕೃತಿ ಸರಿಯಾಪುನು. ಬರಿಯ ಇನಿ ಮದ್ಮೆದ ಕಜಿಡು ಪುದರ್ಡ ಇಟ್ಟು ಇಟ್ಟು ಗುತ್ತುಲು ಮಾತ ಇಪ್ಪ ಅಂಡ ದಾಲ ಒಂಜಿ ಆ ಒಂಜಿ ಸಂಸ್ಕೃತಿ ಆ ಇಲ್ಲದ ಇಜ್ಜಿ. ಲೋಕ ಶಾಂತಿ ನೆಮ್ಮದಿ ಸಮೃದ್ಧಿ ಆವಡಂದಾಂಡ ಇಂಚಿತ್ತನ ಸಂಸ್ಕೃತಿ ಒರಿಯೋಡೆ ಪನ್ಪುನವು ನಮ್ಮ ಆಸೆ. ತುಳುನಾಡು ಪನ್ಪುನೆಕ್ ಒಂಜಿ ತಿರ್ಲು ಎಂಚಿನ ಅಂದ್ ಕೇಂಡ, ಅದರ ತುಳುನಾಡದ ಒಂಜಿ ಗಟ್ಟಿತನ ಎಂಚಿನ ಅಂದ್ ಕೇಂಡ, ತುಳುನಾಡದ ದೈವಾರಾಧನೆ, ತುಳುನಾಡದ ಇಂಚಿನೊಂಜಿ ಗುತ್ತುದ ಇಲ್ಲುಲು, ತುಳುನಾಡದ ಸಂಕ್ರಮಣ ಒಂಜಿ ಆಚರಣಾ ನಿಯಮಲು, ತುಳುನಾಡದ ಒಂಜಿ ಜನಜೀವನ, ತುಳುನಾಡದ ಆಹಾರ ಪದ್ಧತಿ, ತುಳುನಾಡದ ಜಾನುವಾರು ಕ್ರಮಗಳು, ತುಳುನಾಡದ ಕೃಷಿ ವ್ಯವಸ್ಥೆ, ತುಳುನಾಡದ ತಿರ್ಲು ಅತನ ತುಳುನಾಡದ ಮೆದುಳು ಒಂದು ಪನೊಲಿ. ಒಂದು ಮಾತ ಒರಿಂಡ ಮಾತ್ರ ನಮ್ಮ ತುಳುನಾಡು ಒರಿಯು, ನಮ್ಮ ದೈವಾರಾಧನೆ ಒರಿಯು. ನನದ ಜೋಕ್ಲೆಗ್ ಖಂಡಿತವಾದ ತುಳುನಾಡು ಇಂಚ ಉಂಡು ಪನ್ಪುನ ಇತ್ತನ ಪನ್ಪುನ ಒಂಜಿ ಕಲ್ಪನೆ ಅಂಡಲ ಬರು. ಪೂರ್ತಿ ದುಂಬುದೇಟ್ರೆ ಬಾಜಿರದ ಕಂಬ ಆ ಒಂಜಿ ಕುರು ಗೊತ್ತಾಯಿರ ಬೋಡಾದು ಒಂಜಿ ಬಾಜಿರದ ಕಂಬದ ಒಂದುಲ ನೆಟ್ಟಿಂಗ್ಲು ಮಂತ ಪೂರ ಒಂದು ಮಾತ ಪೂರಿ ಪೂರ್ತಿ ಮರತ್ತನೆ ಒಂದು ಮಾತಾತನೆ ಬೊಕ್ಕ ಉಜ್ಜಾಲು ಒಂಜಿ ಐಕ್ ಆಯಬದ್ಧವಾಯಿನಂಚಿನ ಇರೆಗೆ ಮನೆ ಮನೆ ಮಂಚಾವು ಮನೆ ಮಂಚಾವು ಮಾತ ಮಂತ್ ಬಾರಿ ವಿಶೇಷ ಪಂಡ ಒಂದೊಂಜಿ ಈ ಇಲ್ಲಾಡಿ ಎಂಕುಲು ಮನ್ಪುನಾಗ ಇಂಚಿತ್ತನ ಒಂಜಿ ದಾರಂದ ಇತ್ತನೆ. ಆ ದಾರಂದದ ಸೈಜ್ ಒಂಚೂರು ಎಲ್ಲಿ ಎತ್ತನೆ. ಆಂಡ ಈ ಇಲ್ಲಡ ಅವೇ ರೂಪದ ಅಂಚಿನನೇ ಈ ದಾರಂದ ತುಳುನಾಡದ ಒಂಜಿ ಗುತ್ತು ಸಂಸ್ಕೃತಿದ ತನ್ನ ದೈವಾರಾಧನೆ ಸಾಂಪ್ರದಾಯಿಕ ದಾರಂದ. ಒಂದೆಟ್ಟು ಇರೆಗೆ ಒತ್ತು ಕಟ್ಟುಂಡು, ಒಂದೆಕ್ಕ ಕೊಕ್ಕುಮುಡಿ ಪನ್ಪುನಂಚಿನ ಚಿತ್ರದ ಉಂಡು, ಬೊಕ ಇರೆಗೆ ಪಿತ್ತಲೆದ ನೆನೆಕ್ ಒಂದು ಉಂಡು. ಒಂದು ಮಾತ ಚಿತ್ರಣ ಐನೊಂಜಿ ಯಥಾಸ್ಥಿತಿ ಹಿರಿಯಾಕಲ್ನ ನೆನಪುಗು ಬೋಡಾದು ಐನು ಅಂಚನೆ ಮಂತದನು ಒಂದಿನ ಒಂದಿನ ಮಂತದನ ಐನು ಇಂಚಿನ ಮಾತ ಸಾಧಾರಣ ಕೆಲವುದೇನು ಮಾತ ಇತ್ತೆದ ಟಚ್ಚಿಗೆ ಬೋಡಾದ ಐನು ಉರಿಪ್ಪವನಂಚಿನ ಒಂದೇನು ಮಾತ ಮಂತದ ಎಂಕುಲು ಮಿತ್ತು ಆ ಮಾಲಿಗೆನೆ ಅಂಚನೆ ಉರಿಪ್ಪನಂಚಿನೊಂಜಿ ಪ್ರಯತ್ನಲ ಮಂತ. ಒಂದು ಇರೆಗೆ ಮಿತ್ತು ಜೆಪ್ಪೊಲಿ ಪೂರ ವಾಸ್ತುಬದ್ಧವಾದ ವಾದಿಕ್ಕಡು ಒಬ್ಬ ಒಪ್ಪೊಡು ಎಂಚೆಂಚ ಇಪ್ಪೊಡು ಪನ್ಪುನ ಒಂದು ಪೂರ್ತಿ ನಮ್ಮ ಹಿರಿಯಕ್ಲು ಮಂತ್ರಂಚಿನ ನಿಯಮದ ಪ್ರಕಾರನೇ ಅವನು ಒಪ್ಪುನು ಪೂರಲ್ಲ. ನೀಕು ಓಲ್ಲ ನೇನ ಒಕ್ಕೇಲ್ಗಾವಡು ಉಂದೆಕ್ಕಾವಡು ಮಲ್ಲೊಂಜಿ ಖರ್ಚಿಲ ಇಜ್ಜಿ, ಸರಳವಾಯಿನ ಖರ್ಚಿ. ಒಂದೊಂಜಿ ಜಾಗ ತುಲೆ ಈ ಜಾಗ ದಾಯಗಂದು ಕೇಂಡ ನೇನ ಮಿತ್ ಎಡ್ಡೆ ಗಾಲಿ ಬೊಲ್ಪು ಮಾತುಂಡು ಸರಿಯಾಯಿನ ಜಾಗ ಉಂಡು. ಒಂದೇನು ಐಕ್ ಬೋಡಾದ ಯೋಗ ಮೆಡಿಟೇಷನ್ ಬೊಕ್ಕ ಇರೆಗೆ ಓದಿರ ಅಧ್ಯಯನಕ್ಕೆ ಬೋಡೋದು ಒಂದೇನು ಮಂತ ಒಂಜಿ ಎಲ್ಲಿಯ ಒಂಜಿ ಕುಟುಂಬ ಸಂಬಂಧಿತವಾಯಿನಂಚಿನ ಒಂಜಿ ದಾದಾನ ಚರ್ಚೆ ಮೀಟಿಂಗ್ ಮತ್ತು ಇತ್ತಿನ ಕುಲ್ಲುದು ಪಾತಿರೋನಿರು ಐಕೆ ನೆಕ್ಕ ಮತ್ತು ಈ ಜಾಗೆಲ್ಲ ಆಯ್ಕೆ ಮಂತ್ರ ಒಟ್ಟು ಒಂದಕ್ಕೆ ಮಾತ ಇರೆಗೆ ಮನ್ನದನೇ ಓಡ್ಬಾರ್ದು ಮೂಲ ಓಲ್ಲ ಇರೆಗೆ ಈ ಮನ್ನದ ಓಡುಗು ಬಾರಿ ಮಲ್ಲ ಆದ್ಯತೆ ಕೊರ್ತದೆ. ದಯಪಂಡ ಒಂಜಿ ಇನಿ ಅನೇಕ ಜಾಗೆಲಿ ಇಂಚಿನ ಒಂದು ಪಂಡ ಇನಿ ಶೀಟ್ದ ಐತ ನೆತ್ತ ಮಾತ ವಾತಾವರಣ ಮೂಲ ಓಲ್ಲ ಅಂಚಿನ ಕರ್ಬದ ಶೀಟನ್ನು ಮಾತ ಪಾಡೀಜಿ ತಂಪುಗು ಬೋಡದು. ಇನಿ ದೇವಸ್ಥಾನೋಡ್ಲ ಇನಿ ಮಂದಿರೋಡ್ಲ ದೇವಸ್ಥಾನೋಡ್ಲ ಪೂರೆರ್ಲ ಇನಿ ಕರ್ಬದ ಶೀಟೆಡ್ ಮುದ್ದೆ ಆತನ ಕರ್ಬದ ಉಂಡ ತಗಡ್ ಶೀಟೆಡ್ ಅದೀದು ಬರ್ಪುಣ ಕ ಓಲ್ಲ ಅವಡು ನರಮನ್ಯ ನರಕ ಬರ್ಕ ದೇವಸ್ಥಾನೋಡು ಬೊಕ ದೇವಸ್ಥಾನೋಡು ಒಂಜಿ ಆರಾಧನಾ ಜಾಗೆಡ್ ಮಾತ ಅದೀದು ಮಡಲ್ದ ದುಂಪುನೆ ಪಾಡ್ಲಿ ತಗರ್ ಶೀಟನ್ನು ಪಾಡೊಚ್ಚು. ಒಂದಿನ ಮಾತ ಮನ್ಪುವ ಪಂಡದು ಒಂದೊಂಜಿ ಕಮರ್ಷಿಯಲ್ ವ್ಯಾಪಾರೀಕರಣ ನಮ್ಮತ್ತು ಎಂಕ್ಲೆಗೆ ಜೀವನ ನಿರ್ವಹಿಸರೆ ಎಂಕ್ಲನ ನೆಂಚಿನ ಕೆಲವೊಂಜಿ ವ್ಯವಹಾರಗಳು ಮಾತ ಉಲ್ಲ. ಅಪ್ಪ ಒಂದು ದೈವಾರಾಧನೆ ಬೊಕ್ಕ ಇಂಜಿನ ಗುತ್ತು ಸಂಸ್ಕೃತಿ ಒರಿಯೋಡು ಪಂಡದು ಎಂಕುಲೈಕ್ ಸಂಪೂರ್ಣ ಎಂಕಲ್ನ ಸಮಯವನ್ನು ಕೊರ್ತು ಕೊರಿಯರೆ ತಯಾರತ್ತ. ಒಂದು ಓಲ್ಲ ಪೈಸೆಗೆ ಬೋಡಾದ ಮನ್ಪುನವತ್ತು ಯಾನಕಿಯನ್ನು ಪ್ರತಿ ಊರಿಲ ಆಡಂಬರ ರಹಿತವಾದ ಆಡಂಬರ ಇಜ್ಜಂದೆ ಅನಗತ್ಯ ವೈದಿಕತೆ ಕಾರ್ಯಕ್ರಮಗಳು ಇಜ್ಜಂದೆ ಪೂಜೆ ಪುರಸ್ಕಾರಗಳ ಒಂಜಿ ಮಿತಿ ಇತಿ ಮಿತಿ ಇಪ್ಪಾಡು ಪನ್ಪುನವು ಪನ್ಪುನವು. ದಯಪಂಡ ನಮ್ಮ ದೈವಾರಾಧನೆ ಸರಳ ಬೊಕ್ಕ ಮುಗ್ಧವಾಯಿನ ಆರಾಧನೆ, ಖರ್ಚಿ ಕಮ್ಮಿ ಇತ್ತನ, ಆಡಂಬರ ಇಜ್ಜಂದನ, ಪ್ರಾಕೃತಿಕ ವಸ್ತುಡಾಪುನಂಚಿನ ವಸ್ತುಲು. ಇನಿ ಎಂಕುಲು ಓಲ್ಲ ನೀನು ಎಂಕ್ಲೆಗ್ ಏರ್ಲ ಎಂಕುಲು ಓಲಂಡ ಈ ವಿಷಯಡೊಂಜಿ ಕಾಸುಗೆ ಬೋಡಾದ ಐಕ್ ನೆಕ್ ಮಂತಿತ್ತರ ನನ್ಲ ಸಾರ್ವಜನಿಕವಾದ ಐನ ಪನಿಯರ್ ಪನೊಲಿ ನಿಕ್ಲೆ. ದಯಪಂಡ ಎಂಕುಲು ಓಲ್ಲ ಒಂದಿನೊಂಜಿ ಪೈಸೆಗೆ ಬೋಡಾದ ಉಪಯೋಗ ಮಂತೀಜ ನಿಕ್ಲು ಇತ್ತೆ ಪೂಜೆ ಪುರಸ್ಕಾರದ ನೆಟ್ಟು ಹೋಮನೆ ಹೋಮದ ಜ್ಯೋತಿಷದ ಪರಿಹಾರದ ಪುದರ್ಡ್ 10 ಲಕ್ಷ ಮುಗಿಪುನೇನು ಒಂಜಿ 25-30 ಸಾವಿರ ರೂಪಾಯಿ ಪೂರ ಮುಗಿಯುಂಡು, 50,000ನೇ ದೀಲೆ ಮುಗಿಯುಂಡು. ಐರ್ದಾದ ಮಾತೆರೆಗಳ ಎಂಕಲ್ನ ಅಗತ್ಯ ಇತ್ತನ್ನ ಅಗತ್ಯ ಪೂರ್ಣ ಎಂಕಲ್ನ ಅವಶ್ಯಕತೆ ಪೂರ್ಣ ಖಂಡಿತ ನಿಕ್ಲಿ ಒಂಜೇ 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 ವಿಚಾರ ಒಳ್ಳೆ ಆಪುಂಡು. ಈ ಆಯೋಗ ಜನನಾಡಿಯರ ಆಯ ಐಕ್ ಐಕ್ ಬೋಡಾಪುನಂಚಿನ ಸ್ಕಚ್, ಐಕ್ ಬೋಡಾಪುನಂಚಿನ ಒಂಜಿ ರೂಪ ಅತರ ದುಂಬು ಇಲ್ಲಿ ಇಂಚ ಇತ್ತನ ಐನ ಐಕ್ ಬೋಡಾಪುನ ರೂಪ ಮಾತ ಮಂತದು ಓಲ್ಲ ವಾ ರಿಸ್ಕ್ ಇತ್ತೆ ಪೋಡಿಗೆ ಪೆರ್ಯಾರು ಜ್ಯೋತಿಷಕ್ಕೆ ಏನು ಜಿಂದಾಂಡ ಓಮದಿ ಜಿಂದಾಂಡ ಅಘೋರ ಹೋಮ ಮಂತ ಜಿಂದ ಪ್ರೇತೋಚಟನ್ ಆ ದೋಷಲ ಎಂಕ್ಲಿ ಎಂಕುಲು ಎಂಕುಲೈನ ಆತ್ ಧೈರ್ಯೋಡು ಮನ್ಪು. ಐರ್ದಾದ್ ಒಂದು ಓಲ್ಲ ಒಂಜಿ ವ್ಯವಹಾರದ ದೃಷ್ಟಿಡ್ ಅತನ ಲಾಭದ ದೃಷ್ಟಿಡ್ ಕಾಸು ಮನ್ಪೆರೆ ಗೋಡದು ಒಂದು ಹತ್ತು ತುಳುನಾಡ್ದ ದೈವಾರಾಧನೆ ಒರಿಯೋಡು ಪನ್ಪುನಂಜಿ ಒಂಜೇ ಒಂಜಿ ಅತನ ಗುತ್ತು ಸಂಸ್ಕೃತಿ ಒರಿಯೋಡು ಪನ್ಪುನಂಚಿನ ಒಂಜೇ ಒಂಜಿ ಇರಾದಿಡು ಎಂಕುಲು ಒಂದಿನ ಎಂಕುಲು ಮಂತದ ಅನೇಕ ಜಾಗೆಲಿ ನಿಕ್ಲು ತೂದುಪ್ಪರಿ. ನೀ ಒಂಜಿ ಇಂಚಿನ ಗುತ್ತದ ಇಲ್ಲು ದೈವದ ಚಾವಡಿ ಇಲ್ಲುಲು ಅರಾರಿ ಬೂರಿ ಪೆಟ್ಟಿಗೆ ನಮ್ಮೊಂಜಿ ಪ್ರಶ್ನೆಗೆ ಮೊರೆ ಪೋಪ. ಒಂಜಿ ದಿನ ಬತ್ತ ಪ್ರಶ್ನೆ ಪಾಡ್ಬೇರು ಪಾಡ್ದಾದ ಇಜ್ಜಿ ಬಾರಿ ಮಲ್ಲ ದೋಷ ಉಂಡು ಮುಲ್ಪ వంಡದು ನೆಕ್ ನಿಕ್ಲು ಈತು ದಿನೊಟ್ಟು ಒಂಜಿ ಮೃತ್ಯುಂಜಯ ಮಲ್ಲ ಸುದರ್ಶನ ಮನ್ಪೊಡು ಈ ದಿನ ಖಾಲಿ ಆಪುಂಡು ಅನ್ಪೇರು. ಅಲ್ಪಾರ್ದ ಅಡೆಗೆ ಇರೆಗ್ ಒಂಜಿ ಪ್ರಶ್ನೆರ್ದು ಅಡೆಗೆ ಇರೆಗ್ 1 ಲಕ್ಷ ರೂಪಾಯಿ ಮುಗಿದಾಪುಂಡು 1 ಲಕ್ಷ. ಐರ್ದ ಬುಕ್ಕ ಕುಡ ಪನ್ಪೇರು ಮೂಲು ಅಷ್ಟಮಂಗಲ ಆವಡೇಂದು. ಅಷ್ಟಮಂಗಲಗು ದಿನಕ್ಕೂ 30,000 ಲೆಕ್ಕ 8 ದಿನ 10 ದಿನ ಒಂಜಿ ತಿಂಗಳು ಗಟ್ಟಲೆ ಪೋಪುಂಡು. ಕಡಿಮೆ ಪಕ್ಷಲ ಇರೆಗ್ 6-7 ಲಕ್ಷ ರೂಪಾಯಿ ಅಲ್ಪ ಮುಗಿಪುಂಡು. ಅಷ್ಟಮಂಗಲ ಪ್ರಶ್ನೆ ಆಯಿ ಪೆಟ್ಟಿಗೆ ಇರೆಗ್ ಒಂಜಿ ಪರಿಹಾರದ ಚೀಟಿ ತಿಕ್ಕೊಂಡು ಆ ಚೀಟಿ ಪ್ರಕಾರ ಇತ್ತನ ದೇವಸ್ಥಾನ ಅಡೆ ಇಡೆ ಪೂರ ಪೋಯರ ಪಂಡದು ಇತ್ತನ ಓಮೋಲು ಒಂಜಿ ನಮೂನೆದ 10 ನಮೂನೆದ ಓಮೋಲು ಒಂಜಿ ತೋಚಟೆ ಮನ್ಪುಲೆ ಅವು ಮನ್ಪುಲೆ ಅಂದು ಮನ್ಪುಲೆ ಪಂಡದು ಅಲ್ಪ 6-7 ಲಕ್ಷ ರೂಪಾಯಿ ಅಲ್ಪ ಮುಗಿಪುಂಡು. ಅಲ್ಪ ಮುಗಿದಾಯಿ ಪೆಟ್ಟಿಗೆ ನೀರಿಗೆ ಅನುಜ್ಞಾ ಕಲಶ ಪಂಡದು 1.5 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಅಲ್ಪ ಮುಗಿಪುಂಡು. ಐರ್ದ ಬುಕ್ಕ ಇರೆಗ್ ಕೂಡ ಶುರು ಆಪುನ ಇಂಜಿನ ಅಂದ್ ಕೆಂಡ ಐರ್ದ ಬುಕ್ಕ ಕೂಡ ಇರೆಗ್ ಐನ ಅವಳು ಉಲಾಯಿ ದಿಯರ ಪಿದಾಯಿ ದಿಯರ ಅಂದ್ 4 ಎನಲೆ ಕೊಡು ಕಡಿಮೆ ಪಕ್ಷ ತೀರಾ ಬಡತನದ ಒಂಜಿ ಎಲ್ಲಿಯ ರೀತಿಲ ಕಡಿಮೆ ಕಡಿಮೆಲ 10-12 ಲಕ್ಷ ರೂಪಾಯಿ ಖರ್ಚು ಮುಗಿತದ ನಂಚಿನೇನು ಬರೀಯ ಒಂಜಿ ದಿಂತ ಎಲ್ಲಿಯ ಮಲ್ಲರ್ದು 30 ಲಕ್ಷ ರೂಪಾಯಿ ಮುಟ್ಟ ಮುಗಿದನ ಉದಾಹರಣೆ ದಾಖಲೆಲು ಎಂಕಲ್ಡೊಲ್ಲ ದಾಖಲೆಲುಲ್ಲ. ಈತ ಬೇಲೆಗೆ ನಿಕ್ಲು ದುಡ್ಡು ಖರ್ಚು ಮನ್ಪುನಾಗ ಆತೇ ದುಡ್ಡು ನಿಕ್ಲು ನಿಕ್ಲಿಗೆ ಸಾಧಾರಣ ನಿಕ್ಲ ಅರ್ಧ ಕುಟುಂಬ ಲೆಕ್ಕ ನಿಕ್ಲ ಮರಲ ಕಲ್ಲು ಪೊಯ್ಯೆ ಜಲ್ಲಿ ಕೊಣತು ಪಾಡ್ಲಿ ಎಂಕುಲು ದಾದ ಬಣ್ಣೊಂದುಲ್ಲ ಕೇಂಡ ಏತು ಪ್ರೇತೋಲೆ ಉಪ್ಪಾಡೆ ವಾ ನಮೂನೆದ ನಿಕ್ಲನ ಇದು ಇನ್ನು ಭೂಗರ್ಭ ಸೇರದೆ ಉಪ್ಪಾಡೆ ಏತು ದೈವೋಲೇ ಉಪ್ಪಾಡೆ ಉಲಾಯಿ ಪುಂಚೋನೇ ಬತ್ತದ ಉಪ್ಪಾಡೆ ಅತನ ಇರೆಗ್ ಉಜ್ಜಾಲು ಮತ್ತು ಭೂಗರ್ಭನೇ ಸೇರ್ದುಪ್ಪಾಡೆ ಅಲ್ಪ ಇಂಚಿನ ಉಂಡು ಐನ ಅಲ್ಪದ ಹಿರಿಯಾಕ್ಲ ಕೇಂದು ವಾ ದೈವೋಲುಲ್ಲ ಅಂತ ಕೇಂದು ಜ್ಯೋತಿಷ ಇಂಚಿನ ಪೂಜೆ ಪುರಸ್ಕಾರ ಇಜ್ಜಂದೆ ಎಂಕುಲು ಒಂದೇನು ಬರಿಯ ನಿಕ್ಲೆ ಏರೆಗೆ ಬೋಡ್ನಲ್ಲ ಒಂಜಿ 1 ಲಕ್ಷ ರೂಪಾಯಿದ ಉಲಾಯ್ಡು ಪೂಜೆಲಾಂಡು ಒಕ್ಕೆಲ್ಲಾಂಡು ಕೆಸರುಗಲ್ಲಲಾಂಡು ಪೇರುಗುಟ್ಟಿ ಹಾಕದಲಾಂಡು ಪೂರಲಾಂಡು ಇಂಚಿನತ್ತಲ್ಲ ಮಾತ ಮುಗಿಪುನಂಚಿನ ಬೇಲೆನು ಮಂತದಿರು. ಸಾಧಾರಣ ಇಂಚಿತ್ತಿನ ಪ್ರಯೋಗಾತ್ಮಕವಾದ 700 ಕುಟುಂಬಲೇನು ಭೇಟಿ ಆತ ಒಂಜಿ 300 ಕುಟುಂಬಲು ನೆಕ್ ತಯಾರಾದುಲ್ಲೇರು. ಒಂಜಿ 10 12 ಇಲ್ಲುಲು ನನ್ನ ಆಯಿರಲ್ಲ ಇತ್ತಣಿ ಮೂಜೇರ್ದು 4 ಆದು ಬತ್ತನು ಐನು ಮಂತಿರು ಒಂದು ಬೇರತ್ತು ಒಂದು ವ್ಯವಹಾರತ್ತು ವ್ಯವಹಾರತ್ತು ಇಡೀ ಈ ಇಲ್ಲನ ಇಲ್ಲಿಗೆ ಸುರೂತಾನಿ ಎಂಚುನ ಇತ್ತನು ಒಂಜಿ ಪ್ರಕೃತಿ ಇಲ್ಲನ ಎಂಚ ಮಂತನು ಸುರೂಕು ಬತ್ತದ ಪ್ರಕೃತಿಗೆ ಒಂಜಿ ಭೂಮಿ ಪೂಜೆ ಮಂತದು ಭೂಮಿಡ ಕೈ ಮುಗಿದು ನೆಟ್ಟಿತ್ತನಂಚಿನ ಭೂಮಿಗೆ ಮನುಷ್ಯಗ ಬದುಕಿರ ಹಕ್ಕಿತ್ತಲಕನೆ ಸಕಲ ಪ್ರಾಣಿ ಪಕ್ಷಿಗಳ ಬದುಕಿರ ಹಕ್ಕಿತ್ತು ನಡೆದಾದು ಭೂಮಿಗೆ ಒಂಜಿ ಪುಂಡಿ ಬಾರು ಅರಿ ನೀರು ಬೊಂಡ ನೀರು ಪ್ರಾರ್ಥನೆ ಮಂತದು ಈ ಭೂಮಿನ ಎಂಕ್ಲೆನ ವಾಸಯೋಗ್ಯಗು ನೀನು ಬುರ್ದು ಕೊರಲ ದೈವದೊಂಜಿ ಚಾವಡಿಗ ಇಲ್ಲಗ ಬುರ್ದು ಕೊರಲ ಅಂದ್ ಕೇಳೊಂಜಿ ಕಲ್ಪನೆ ಬತ್ತನ. ಐದು ಬುಕ್ಕ ರಡ್ಡನೇ ಕಾರ್ಯಕ್ಕೆ ಇರುವ ದಿನ ಬುರ್ದು ಐಟಿತ್ತನಂಚಿನ ಇಂಚಿನ ಪ್ರಾಣಿ ಪಕ್ಷಿ ಇಂಚಿನ ಸಕಲ ಜೀವಚರಕುಲ ಐಟ್ ತೆಲದುಂತದು ಕಿನ್ನಿ ಆದಿತ್ತನ ಒಡೆತದ ಮಲ್ಲೆ ಅದು ಕಿನ್ನಿತ್ತನ ರೆಕ್ಕೆ ಪುಟ್ಟದು ಐದು ಬುರ್ದು 21 ದಿನದ ಬುಕ್ಕ ಐನ ಪೂರ್ತಿ ತಟ್ಟು. ಅಪ್ಪ ನೆಕ್ ಮನ್ಪೇರೆ ಮಾತ ದುಂಬಿ ಇಂಚಿನ ಅಂದ್ಕೆಂಡ ಸುರೂತ ಬೇಲೆ ಇಂಚಿನ ಗ್ರಾಮ ದೈವದಡೆ ಪೋದು ಇತ್ತೆ ಈ ಗ್ರಾಮಡು ಅರಸು ಕುಂಜಿರಾಯ ಬೊಮ್ಮ ದೈವನು ಆ ದೈವಕ್ಕೆ ಹೋದು ಆ ದೈವಕ್ಕೂ ಸಂಪೂರ್ಣ ಶರಣಾಗತಿ ಅದು ಆರ್ನ ಅಪ್ಪನೇ ತಂದು ಧರ್ಮ ದೈವಕ್ಕೂ ಪ್ರಾರ್ಥನೆ ಅದು ಪ್ರಾರ್ಥನೆ ಏನಿರ್ತಕ್ಕೆ ಈ ಕೆಲಸ ಶುರು ಮಂತದು ಭೂಮಿ ಪೂಜೆ ಮಂತದು ಪೇರು ಕುಟ್ಟಿ ಹಾಕದು ಐರ್ದ ಬುಕ್ಕ ನೆಕ್ ಒಂದು ಪಂಚಾಂಗ ಅದು ಬುಕ್ಕೊಂಜಿ ಮಾತ ಶುರುವಾಯಿ ಹಿಡ್ದು ಬುಕ್ಕ ಐರ್ದ ಬುಕ್ಕ ನೆಕ್ ಆಪುನಂಚಿನ ಮಾತ ಕ್ರಮ ಅದು ಇಲ್ಲು ಸಂಪೂರ್ಣ ಆಯಿ ಹಿಡ್ದು ಬುಕ್ಕ ಕೂಡ ಗ್ರಾಮ ದೈವ ಕುಂಜಿರಾಯ ನಡಿಬೋದು ಅಪ್ಪನೇ ತಂದು ಎಲ್ಲೋ ಕೇಲ್ ಮಂತದು ಧರ್ಮ ದೈವಲಿಗೆ ಪ್ರಾರ್ಥನೆ ಅದು ಐರ್ದ ಬುಕ್ಕ ವಿಶ್ವಕರ್ಮಿ ಬರ್ತದೆ ವಿಶ್ವಕರ್ಮಿ ತನ್ನ ಕುಟ್ಟಿ ಪೂಜೆಲೇನು ಮಾತ ಮಂತದೆ ವಿಶ್ವಕರ್ಮ ನಿಯಮದ ಲೆಕ್ಕ ಇಲ್ಲಲೇನು ಮಾತ ಬುರ್ದು ಕೊರ್ದು ಐರ್ದುಕ ಪೆತ್ತ ಗಂಜಿ ಪೊಗ್ಗದು ಐರ್ದು ಬುಕ್ಕ ನಂಕೈಕ್ ಒಂಜಿ ಇನಿ ವಾಸ್ತು ಮೂಲು ಗ್ರಾಮದೇವಿ ವಾಸ್ತು ಐಕ್ ಬೋಡಾಪನಂಚಿನ ವಾಸ್ತು ನಂಬಿಕೆಲೇನು ಮಾತ ಮಂತದಾದ ಪ್ರಾರ್ಥನೆ ಮಂತಾದ ಮಡದನಿ ಬೊಲ್ಪುಗು ಸಮಯಕ್ಕೂ ಸರಿಯಾದ ಗ್ರಾಮದ ಒಂಜಿ ತಂತಿರ್ದಾರ ಬತ್ತದು ಶೋಕದೊಂಜಿ ಗಣೋಮಾದಿ ನೇನು ದೀದು ಐರುಕ ಮೂರ್ತಕ್ಕೂ ಸರಿಯಾದ ಪೇರು ಬೆಚ್ಚ ಮಂತದು ಆ ಪೇರನ್ನು ಪರ್ದಾದು ಐರ್ದು ಬುಕ್ಕ ನಮ್ಮ ಇಂಚಿನ ಇತ್ತನಂಚಿನ ಈ ವರ್ತೆ ಪಂಜುರ್ಲಿ ಸತ್ಯದಪ್ಪೆ ಮಾತ ನಿಕ್ಲೆ ಐನಲ್ಪ ಬೇತೆನೆ ನೆಟ್ಟು ಚಾವಡ್ದೊಲ ಐತನೆ ಆ ದೆಯ್ಯೋಲಿನ ಹೊಸ ಮನೆ ಮಂಚ ಆಯುಧ ಐಕ ಮಾತ ಐನ ಪ್ರಕಾರ ಪೂರ್ವ ನಿಯಮ ಪೂರ್ವ ಕಟ್ಟದ ಲೆಕ್ಕ ಐನ ಕುಟುಂಬದ ಹಿರಿಯಕ್ಲು ಕುಟುಂಬದಕ್ಲು ಗ್ರಾಮಸ್ಥರು ಸತ್ತು ಗುತ್ತಲು ಮಾತ ಇರ್ತದೆ ಐನು ಇಡೆ ಕೊನದು ಬರ್ತದೆ ಅವೇನು ಇಲ್ಲು ದಿಂಜದಾದ ಇಲ್ಲು ದಿಂಜದಾದ ಪೇರು ಬೆಚ್ಚ ಮಂತದ್ದು ದೆಯ್ಯೋಲೇನು ಉಳಾಯಿ ದಿಂಜಾದ ಮಾತ ಐನ ಹಿಡ್ದು ಬುಕ್ಕ ತುಳಸಿ ಕಟ್ಟಿಡು ಪೂರ್ವ ನಿಯಮದ ಪ್ರಕಾರ ಮುಡಿಪುದ ಕಾರ್ಯಕ್ರಮ ಅದ ಆ ಮುಡಿಪುಗು ದುಡ್ಡು ಬಾರ್ದು ದಾಸೈರು ಬರ್ತದೆ ಮುಡಿಪು ಕಟ್ಟದ ಆ ದಾಸಯನ ಕ್ರಮಕ್ಕುಲೇನು ಮಂತದಾದ ಐರ್ದು ಬುಕ್ಕ ನಂಗೆ ಆ ಕ್ರಮ ಅದು ಬುಕ್ಕ ನಂಗೆ ದಿಕ್ಕು ನಂಚಿನ ದೇವುಲಿಗೆ ಪ್ರಾಚೀನ ನಿಯಮದ ಮೂಲ ನಿಯಮದ ಲೆಕ್ಕನೆ ತಂಬಿಲಾದಿ ಕಾರ್ಯಕ್ರಮಗಳನ್ನು ಮಾತನಾಡುತ್ತದಾದ ಇಲ್ಲೊಕ್ಕಿಲಾದ ಸ ಭೋಜನ ಮಂತದು ಒಂಜಿ ಪೊರ್ಲೂದ ಕಾರ್ಯಕ್ರಮನು ಈ ಇಲ್ಲನು ಐಟ್ ನೆಟ್ ನಡತೇನೆ ಪೂರಲ ಒಂಚೂರು ಸಾಂಪ್ರದಾಯಿಕವಾಯಿನ ನಿಯಮದ ಪ್ರಕಾರನೇ ಮೂಲು ಆ ಕ್ರಮಕ್ಕಳು ಮಾತ ನಡತದ. ಐರ್ದಾದ ಮಾತ ದಿಕ್ಕಟ್ಲ ಎಂಗುಲು ಪನ್ಪುನು ಸಂಪೂರ್ಣತ ಗ್ರಾಮಡೊಂಜಿ ದೇವಸ್ಥಾನಕ್ಕೂ ಸಂಬಂಧಪಟ್ಟಂಚಿನ ತಂತಿರದಾರಿತ್ತ ನಾಡೊಂಜಿ ಗನೋಮೋಗ ಎಂಕುಲು ಆ ಗೌರವಪೂರ್ಣವಾಯಿನಂಚಿನ ವ್ಯವಸ್ಥೆಯನ್ನು ಮನ್ಪುವ. ಗ್ರಾಮದ ಚಾಕಿರದ ಮಡಿವಾಲೆ ಬರ್ತದೆ, ಗ್ರಾಮ ದೈವದ ಚಾಕಿರದ ಅಕ್ಲು ಬರ್ತದೆ. ಅಕ್ಲೆ ಕೈಯಾರೆ ಕುಟುಂಬದ ಹಿರಿತನಡು ಸಾಂಪ್ರದಾಯಿಕ ವಸ್ತು ಆಹಾರ ಐಕ್ ಬೋಡಾಪನಂಚಿನ ವಸ್ತುಲೇನು ಮಾತ ಮನ್ಪುಣಿತ ಮುಖಾಂತರ ಒಂಜಿ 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 ಪೂರ್ವ ನಿಯಮದ ಲೆಕ್ಕೊಂದನ ಇಲ್ಲನ್ನು ಎಂಕುಲು ಮೂಲು ಮಂತದ ಮೂಲು ಅನಾವರಣ ಆತನ ಐನು ಕಟ್ಟದು ಕೆಂಬ್ರಾಲು ಬಾಲಿಕೆ ಪನ್ಪುನಂಚಿನ ಈ ಒಂಜಿ ನೆಕ್ ಪುದರ್ದೀದು ದೈವಲಿ ನಂಬೊಲಿಕೆ ಮಂತದ ಆ ನಿರಾತ್ರಿ ಐಕ್ ಬೋಡು ಬೋಡಾಪನಂಚಿನ ಅಗೇಲಿ ತಂಬಿಲೋಲು ಮಾತ್ರ ನಡತದೆ. ನನ್ನ ವರ್ಷ ಪ್ರತಿ ಇಲ್ಲಲ್ಲಿ ಇಡೀ ಕುಟುಂಬದಾಕಲು ಸೇರಿದು ಕುಟುಂಬಗೊಂಜಿ ಇಲ್ಲು ಕೆಂಬ್ರಾಲ್ ಬಾರಿಕೆ ಗ್ರಾಮಗೊಂಜಿ ಪುದರ್ದ ನಡವಲಿ ಮಂತೊಂದು ಮಾತ ಮಂತೊಂದು ಐಕ್ ಬೋಡಾಪನಂಚಿನ ನಿಯಮದಲ್ಲ ಸೇರ್ಸವನು ಮನ್ಪುನಂಚಿನ ನಿಯಮ ಮಾತ ಧರ್ಮದೇವಲಿಗಳ ವರ್ಷ ಕಾಲಾದಿ ವರ್ಷ 16 ತಿಂಗಳು ನಡಪುನ ಚೌತಿ ಪರ್ಬ ನವರಾತ್ರಿ ಕಾಲಾದಿ ಬೋಗುಲು ಮುಡಿಪು ಮಾತ ಕೂಡ ಐನ ಇಡಿಟ್ಟು ಮಾತಾದ ಮರಣ ಪಡ್ನಂಚಿನ ಪ್ರೇತಾದಿಲ್ ಪ್ರೇತೋಲು ಬರ್ಪುನವು ದೈವರ್ದುಲ ಒಂಜಿ ಮೆಟ್ಟು ಮಿತ್ತು ಆ ಪ್ರಕಾರ ಮೂಲು ಮಾತಾದ ಸುತ್ತಮುತ್ತನಂಚಿನ ಗಡಿಟಿತ್ತನಂಚಿನ ಗಡಿತ ಗುಳಿಗನಕ್ಲಿಗಲ ಇನಿ ಧರ್ಮ ದೈವಲಿಗಲ ಐರ್ದಕ್ಕೆ ಉಲೈತನಂಚಿನ ಈ ನಮ್ಮ ಕುಟುಂಬ ದೇವರುಗಳ ವೆಂಕಟರಮಣ ದೇವರ ಮುಡಿಪಾದ ಉಲೈರ್ದು ಪ್ರೇತಾರಾಧನೆಗೆ ಸಂಬಂಧಪಟ್ಟ ಪ್ರೇತೋಲ ನಂಬುಲಿಗೆಲ್ಲ ನಡತದೆ. ಪೂರ್ವ ಒಂಜಿ ಕುಟುಂಬ ಪದ್ಧತಿ ನಿಯಮ ಅನಾವರಣಾತನೆ ತುಳುನಾಡು ಗುತ್ತು ಸಂಸ್ಕೃತಿ ನಾಡ ಸಂಸ್ಕೃತಿ ಕಾಡು ಸಂಸ್ಕೃತಿನ ಒರಿತು ಕೊರಲೆ ಆಡಂಬರ ಹೆಜ್ಜಂದಂಚಿನ ದೈವಾರಾಧನೆಯನ್ನು ಮನ್ಪುಲೆ ಸಾಂಪ್ರದಾಯಿಕ ಪ್ರಾಕೃತಿಕ ಆಹಾರನೇ ಪಾಡ್ಲೆ ದೈವಲೆ ನಮಿತ್ತು ಪ್ರೀತಿ ಭಯ ಭಕ್ತಿ ಪ್ರೀತಿ ದೀಲೆ ದಯದೀದಿಂಚಿನ ಗುತ್ತುಲೇನು ಮಾತ ನಿಗಲಿ ನಮ್ಮ JCB ಬಾರ್ದು ಇತ್ತದ ಮೋಡಲ್ ಸರಿಯಾದ ಮಾತ ಕಟ್ಟೋರ್ಚಿ ಎಂಚಿನ ಉಂಡು ಐಕ ಸರಿಯಾದ ಕಟ್ಲಿ ನಮ್ಮಡ ಮರಮಟ್ಟ ಪಾಡಿರಾಯ್ತಿಲ್ಲ ಆ ಗುತ್ತದ ರೂಪವನ್ನು ಒರಿಪೇರೆ ಬೋಡದು ಬೇತನೆ ಬೋಡಪ್ಪನ ವ್ಯವಸ್ಥೆ ಎಲ್ಲ ಉಂಡು ಎಂಕಲ್ನ ಸರಳ ರೀತಿ ರೀತಿ ಮನ್ಪೋಡ್ದಾಂಡ ಮಾತ ರೀತಿಲ್ಲ ಒಯ್ಕಲ ಪ್ರಶ್ನೆಗೇನಿಯರು ದುಂಬು ವೈದಿಕತೆ ಈ ಪೂಜೆ ಪುರಸ್ಕಾರ ಮನ್ಪೇರ ದುಂಬು ಒಂಜಿ ಕುಟುಂಬದ ಹಿರಿಯಕಲ್ಲ ಗ್ರಾಮದ ಹಿರಿಯಕಲ್ಲ ಕೊಲ್ಲುದು ಚರ್ಚಿಸಲಿ ಈ ಇಲ್ಲಿ ಎಂಚ ಉಂಟಂದ್ರೆ ಎಂಚ ಮನ್ಪೋಡು ಏತುಪ್ಪೋಡು ಈತೆ ದಯದೀದು ನಿಕ್ಲೆಗೆ ಮರ ಮಟ್ಟು ಓಡುಗು ಖರ್ಚಾಪುನೇನು ಪೂಜೆ ಪುರಸ್ಕಾರ ಮನ್ಪೊಚ್ಚಿ ಏತು ಮಲ್ಲ ತುಳುನಾಡ್ದ ದೈವಲೆಪ್ಪಡು ಏತು ದೈವಲೆಪ್ಪಡು ಏತು ಮಲ್ಲ ದೈವನೆಪ್ಪಡು ಐಕ ಖರ್ಚಿಪ್ಪುನೆ 40-50,000 ರೂಪಾಯಿ ಮಾತ್ರ ಆತ ಖರ್ಚಿಡು ಮಂತ್ ಕೊರ್ಪರ ಅಂದು ಕೇಂಡ ಎಂಕುಲು ಖಂಡಿತ ಎಂಕುಲು ಮನ್ಪುಜ ನಿಖಲ್ನ ಕೈಟ ಮನ್ಪಾಬ ಆ ಕಾರಣಗಳ ಲಕ್ಷ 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 ಮುಗಿಪೊಚ್ಚಿ ಅನೇಕ ಜಾಗೆಲಿಡಿತ್ತೆ 50 ಲಕ್ಷ ಲಕ್ಷ ಲಕ್ಷದ 50 ಲಕ್ಷ 1 ಕೋಟಿದ ತರವಾಡದ ಇಲ್ಲ ನಮ್ಮ ಕಟ್ಟಬ ಆ ಮಡದನಿ ಅಲ್ಪ ಅಲ್ಪ ಇನಿ ಆ ಇಲ್ಲಲ್ಲ ಅನೇಕ ಜಾಗೆಲಿಡಿ ಇತ್ತೆಲ್ಲ ತೂಲೆ ನಿಖಲ್ ಸಾವಿರ ಕಟ್ಲೆದ ಪೂ ಪಾಡ್ಬಾರು ಸಿಂಗಾರ ಪಾಡ್ಬಾರು ಲೈಟಿಂಗ್ ಪಾಡ್ಬಾರು ಮಾತ ಮನ್ಪಾರು ಕೋಲ ಕೋಟಿ ಕಟ್ಲೆದ ಇಲ್ಲು ಕಟ್ಟುಂಡು ಆ ಇಲ್ಲಲ್ಲಿ ಕತ್ತಿಜ್ಜಿ, ತಜಮರಜ್ಜಿ, ಒಚ್ಚಿಜ್ಜಿ, ತೋಪುಜ್ಜಿ, ಅಪೆದೆಲ್ಲದ ಇಪದೆಲ್ಲದ ಕೊಣತು ಪಾಡ್ನವು ಇಲ್ಲು ಕುಲ್ಲಿಯರ ಜನಲಜ್ಜಿ ಬೂತು ಬಂಗ್ಲೆ ಲೆಕ್ಕ ಮತ್ತು ಆಪು ಇಂಚಿನ ಇಲ್ಲನ್ನು ಕಟ್ಟಲೆ ಇನಿ ಬಂಜಿದ ನಂಗೆ ಪಿದೈ ಮತ್ತು ಪೋಡೆ ಆಪು. ಅಂಡ ಪ್ರತಿ ಒಂಜಿ ಪದ್ರಾಡ್ದ ಒಂಜಿ ತಿಂಗೋಲ್ಗೊರ ಮೂಜಿ ತಿಂಗೋಲ್ಗೊರ ಒಂಜೊಂಜಿ ಕುಟುಂಬ ಲೈಟ್ ಒರಿಯೊಂದು ಐನ್ ಮಾತ ಬೂತ್ ಬಂಗ್ಲೆ ಮನ್ಪೊಡ್ಚಿ. ಬೊಕ ಕುಟುಂಬ ದೈವೊಲೆಗ್ ಒಂಜಿ ನೆನಪುದಿಲೆ ಸಂಕ್ರಮಣ ನಿತ್ಯ ದೀಪ ಪನ್ಪುನ ನಿಯಮಜ್ಜಿ. ಕುಟುಂಬ ದೈವೊಲೆಗ್ ನಿತ್ಯ ದೀಪ ದಿಯೋಡು ಪನ್ಪುನ ನಿಯಮ ಇಜ್ಜಿ, ಹಿರಿಯಾಕ್ಲೆ ಕಾಲೊಡ್ಲಜ್ಜಿ. ಐಕ್ ವರ್ಷೋಡು ಒಂಜಿ ದಿನ ಅಗೆಲು ಆಟಿ ಅಂಡ ಆಟಿದ ಅಗೆಲು, ಪರ್ಬದಾನಿ ಒಂಜಿ ಬಜಿಲು, ಬೊಕ್ಕ ಪ್ರೇತಾರಾಧನೆ ಮುಡಿಪು ಈತೆ ನಿಯಮ ಬುಡ್ನ ನಿತ್ಯ ದೀಪದ ಅಲಂಕಾರದ ನಿಯಮ ಲೈಟ್ ಇಜ್ಜಿ. ಐಕ ಪೂರೆಕ್ಲೊಂಜಿ ಅಗೆಲು ಪಾಡುಂಡಲ ನೆಲ ಪೂಜಿದ ತಿರ್ತೇ ಪಾಡೋಡು ಪನ್ಪುನಂಚಿನ ನಿಯಮಲು ಮಾತಲ್ಲ. ತುಳುನಾಡು ಬಂಡ ಒಂಜಿ ಒಂಜಿ ಧರ್ಮ ಸಂಘರ್ಷದ ಊರುಂದಾತಂದೆ ಅದಿದಿ ಪುದರ್ನ ಜಗತ್ತಡು ಫೋಕಸ್ ಆವೊಂದು ಐನು ಮಾಜಾವಡು ದುಂಬುಲ ತುಳುನಾಡು ಎಂಚಾತನೆ ಗಂಡ ಇಂಚಿನ ಗುತ್ತು ಬೂಡು ದೈವಾರಾಧನೆ ಸಂಸ್ಕೃತಿ ಆರಾಧನೆ ನಿಯಮ ಕೃಷಿ ಪದ್ಧತಿ ಸಾಂಪ್ರದಾಯದಾದ ತುಳುನಾಡು ಒರಿದಿನೆ ಕುಡೋರ ಇನ್ನು ಜನಕ್ಲೆ ಪರಿಚಯ ಮನ್ಪುಡು ಬತ್ತನಾಗ್ಲಿ ಇಲ್ಲಿ ಬೀಚ್ ಮಾತ್ರ ಇರುವುದಲ್ಲ, ಇಲ್ಲಿ ಧರ್ಮ ಸಂಘರ್ಷ ಅಲ್ಲ, ಇಲ್ಲಿ ರಾಜಕೀಯ ಮೇಲಾಟ ಮಾತ್ರ ಇರುವುದಲ್ಲ, ಇಲ್ಲಿ ನೋಡೋಕ್ಕೆ ಅದಕ್ಕಿಂತಲೂ ಮಿಗಿಲಾದದ್ದು ಇದೆ. ಕೃಷಿ, ಕಿದೆ, ಜಾನುವಾರುಲು, ಕಂಬಳ ಮಾತೈರಿಗೆ ನಾಗಾರಾಧನೆ, ದೇವತಾರಾಧನೆ, ದೈವಾರಾಧನೆ ಮಾತೈರಿಗೆ ನೆಟ್ಟಿ ಒಂದೇನು ತೋಜಲೆ ಜನಕ್ಕಲಿ ಒಂದೆತ್ತ ಮುಖಾಂತರ ಜಗತ್ತಿಗೆ ಕೂಡ ಫೋಕಸ್ ಆವಡು ವಿಚಾರಧಾರೆ ವಿಚಾರಧಾರೆ ಮುಟ್ಟೋಡು ಪನ್ಪುನವು ನಮ್ಮ ಆಶೆ. ಮೂಲಂಚ ನೀನು ಇಲ್ಲ ಕೆಲನ ಮಾತ ರೀತಿದಲ್ಲ ಈ ಕುಟುಂಬಡು ಒಂಜಿ ವ್ಯವಸ್ಥೆಗೆ ಬೋಡಾಪನಂಚಿನ ಪೂರ ಮುಡಿಪುರ್ದು ಬತ್ತನ, ತಜಮರದ ಬತ್ತನ, ಮನ್ನ ಬಿಸಲೆ, ತಿಪ್ಪಿದ ಕೈಲಿ ಅತನ ಈ ಬೇತೆ ಬೇತೆ ನಮ್ಮದ ಕಾಂಟೆ ಕುರುವೆಲು ಇನಿ ಬೋಡಾಪನಂಚಿನ ಕೈಕೊರಿಯ ತತ್ತ ಇನಿ ಐಕ್ ಒಟ್ಟು ಇನಿ ಎಂಚೆಂಚೆಂಚಿನ ಬೋಡು ಮಾತೆಲ್ಲ ಈ ಇಲ್ಲಲ್ಲ ಐಕ್ ಬೋಡಾಪನ ಜೋಡಣೆ ಮಂತದಂದ್ರೆ ಎಂಚಿನಲಾಡು ತುಳುನಾಡು ಬರಿಯ ಬೀಚ್ ಅತನ ಧರ್ಮ ಸಂಘರ್ಷ ರಾಜಕೀಯ ಮೇಲಾಟ ದ್ವೇಷಗಳು ಮಾತ್ರ ಐನ ಮಿಗಿಲ್ನಂಚಿನ ವಿಚಾರಣೆ ತುಳುನಾಡದ ಗುತ್ತು ಸಂಸ್ಕೃತಿ, ನಾಡ ಸಂಸ್ಕೃತಿ, ಕಾಡ ಸಂಸ್ಕೃತಿ, ದೈವಾರಾಧನಾ ಸಂಸ್ಕೃತಿ ಒರಿಪುಲಿ ಏನು ಪನ್ಪು.